ಹೊಸ ವರ್ಷದಲ್ಲಿ ಹೊಸ ವರ್ಷಕ್ಕೆ ಏನೆಲ್ಲ ಕ್ರಮ ಮಾಡಬೇಕು ಅನ್ನೋದನ್ನು ಈಗಾಗಲೇ ನಾನು ಎಲ್ಲ ಹಿರಿಯ ಅಧಿಕಾರಿಗಳನ್ನು, ಸಂಬಂಧಪಟ್ಟ ಇಲಾಖೆಗಳನ್ನು, ಅದು ಆರೋಗ್ಯ ಇಲಾಖೆ ಇರ್ಬೋದು, BBMP ಇಲಾಖೆ ಇರ್ಬೋದು, ಪವರ್ ಇಲಾಖೆ ಇರ್ಬೋದು ಮತ್ತು ಎಕ್ಸೈಸ್ ಇಲಾಖೆ ಇರ್ಬೋದು, ಎಲ್ಲರನ್ನೂ ಕೂಡ ನಾನು ಸಭೆ ಮಾಡಿ ಅವರವರ ಕ್ಷೇತ್ರದಲ್ಲಿ ಏನೆಲ್ಲ ಕೆಲಸ ಮಾಡಬೇಕು ಅನ್ನೋದನ್ನು ನಾವು ಈಗಾಗಲೇ ಚರ್ಚೆ ಮಾಡಿದ್ದೇವೆ. ಬೆಂಗಳೂರಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ದೊಡ್ಡ ದೊಡ್ಡ ಟೂ ಟೈರ್ ಈಗ ಮೈಸೂರು ಇರ್ಬೋದು, ಬೆಳಗಾಂ, ಹುಬ್ಳಿ, ಧಾರವಾಡ, ಗುಲ್ಬರ್ಗ ಇವೆಲ್ಲ ಟೂ ಟೈರ್ ಸಿಟೀಸು. ಅಲ್ಲಿಯೂ ಕೂಡ ಈ ಹೊಸ ಆಚರಣೆ ಮಾಡುವಾಗ, ಹೊಸ ವರ್ಷವನ್ನು ಆಚರಣೆ ಮಾಡುವಾಗ ಯಾವುದೇ ಅಹಿತಕರ ಘಟನೆ ಆಗಬಾರ್ದು ಅನ್ನೋದನ್ನು ಎಚ್ಚರಿಕೆಯನ್ನು ವಹಿಸ್ಕೊಂಡಿದ್ದೇವೆ, ವಹಿಸೋದಕ್ಕೆ ಚರ್ಚೆ ಮಾಡಿದ್ದೇವೆ. ವಿಶೇಷವಾಗಿ ಬೆಂಗಳೂರಿನಲ್ಲಿ ಅದು MG road ಇರ್ಬೋದು, ಬ್ರಿಗೇಡ್ ರೋಡ್ ಇರ್ಬೋದು, ಅಥವಾ ಬೇರೆ ಎಲ್ಲಾದರೂ ಯಾವುದೇ ಭಾಗದಲ್ಲಿ ಕೂಡ ಅವರು ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ಎಚ್ಚರಿಕೆ ವಹಿಸಬೇಕು ಅಂತೇಳಿ ಅಡ್ವೈಸರಿನ ಇಶ್ಯೂ ಮಾಡಿದ್ದೇವೆ. ಇವತ್ತು ಕೂಡ ಬಹುಶಃ ತಮಗೆಲ್ಲ ಕರೆದು ಕಮಿಷನರು ಬ್ರೀಫ್ ಮಾಡ್ತಾರೆ ಏನೇನು ಮಾಡಿದ್ದೀವಿ ಅಂತೇಳಿ. ಹಾಗಾಗಿ ಈ ಸಂದರ್ಭದಲ್ಲಿ ಇಡೀ ರಾಜ್ಯದ ಜನತೆಗೆ ನಾನು ಹೊಸ ವರ್ಷದ ಶುಭಕಾಮನೆಗಳನ್ನು ಸಲ್ಲಿಸೋದಕ್ಕೆ ಬಯಸ್ತೇನೆ. ಕರ್ನಾಟಕದ ಹೊಸ ಆಡಳಿತ ಅಭಿವೃದ್ಧಿಯ ಪಥದಲ್ಲಿ ಹೋಗುತ್ತೆ ಅನ್ನೋದನ್ನು ಮತ್ತೊಂದು ಬಾರಿ ನಾನು ಹೇಳೋದಕ್ಕೆ ಬಯಸ್ತೇನೆ.